ನಾವೆಲ್ಲರೂ ಎರಡು ಸಾವಿರದ ಇಪ್ಪತ್ತ್ಮೂರರ ಅಂತ್ಯದಲ್ಲಿದ್ದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಹೊಸ ವರ್ಷಕ್ಕೆ ಕಾಲಿಡುವಂಥ ಗಳಿಗೆ ಹತ್ರವಾಗ್ತಾ ಇದೆ. ಈ ವರ್ಷಾಂತ್ಯದಲ್ಲಿ ಕೆಲ ಗ್ರಹಗಳು ರಾಶಿಯನ್ನು ಬದಲಾಯಿಸ್ತವೆ. ಇದರ ಪರಿಣಾಮ ಅನ್ನುವಂಥದ್ದು ಎಲ್ಲ ಹನ್ನೆರಡು ರಾಶಿಗಳ ಮೇಲೂ ಕೂಡ ಬೀಳೋದು ಸಹಜನೇ. ಅದರಲ್ಲಿ ಕೆಲವೊಂದು ರಾಶಿಗಳು ಉತ್ತಮ ಫಲಿತಾಂಶವನ್ನು ನೋಡ್ತವೆ, ಇನ್ನೊಂದು ಇನ್ನು ಕೆಲವು ರಾಶಿಗಳು ಅಶುಭ ಫಲಿತಾಂಶವನ್ನು ಕೂಡ ನೋಡ್ತವೆ. ನೋಡಿ, ಜ್ಯೋತಿಷ್ಯದಲ್ಲಿ ಶುಕ್ರನನ್ನ ಸೌಂದರ್ಯ, ಪ್ರೀತಿ, ಸಂಪತ್ತು, ಐಷಾರಾಮಿ ಮತ್ತು ಸಮೃದ್ಧಿಯ ಅಂಶ ಅಂತ ಪರಿಗಣಿಸಲಾಗತ್ತೆ. ಈ ಶುಕ್ರ ವೃಷಭ ಮತ್ತು ತುಲಾ ರಾಶಿಯ ಅಧಿಪತಿಯಾಗಿದ್ದಾನೆ. ಎರಡು ರಾಶಿಯೂ ಕೂಡ ಶುಕ್ರ ಅಧಿಪತಿ. ಶುಕ್ರ ಗ್ರಹ ರಾಶಿಯನ್ನು ಬದಲಾಯಿಸೋದಕ್ಕೆ ಮೂವತ್ತು ದಿನಗಳನ್ನು ತೆಗೆದುಕೊಳ್ತಾನೆ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡೋದಕ್ಕೆ. ಸದ್ಯ ಈಗ ಶುಕ್ರ ತುಲಾ ರಾಶಿಯಲ್ಲಿದ್ದಾನೆ. ಈ ಸಂದರ್ಭದಲ್ಲಿ ನೋಡಿ, ಡಿಸೆಂಬರ್ ಇಪ್ಪತ್ತೈದನೇ ತಾರೀಕು, ಇನ್ನು ಕೆಲವೇ ದಿನಗಳಲ್ಲಿ ಶುಕ್ರನು ತುಲಾ ರಾಶಿಯನ್ನ ಬಿಟ್ಟು ವೃಶ್ಚಿಕ ರಾಶಿಯನ್ನ ಪ್ರವೇಶ ಮಾಡ್ತಾನೆ. ಶುಕ್ರ ವೃಶ್ಚಿಕ ರಾಶಿಯನ್ನು ಪ್ರವೇಶ ಮಾಡೋದ್ರಿಂದ, ಹೊಸ ವರ್ಷದ ಮೊದಲು ಶುಕ್ರ ಸಂಕ್ರಮಣ ಆಗೋದ್ರಿಂದ ಕೆಲವು ರಾಶಿಯವರಿಗೆ ಉತ್ತಮವಾಗಿರುತ್ತೆ. ವಿಶೇಷವಾಗಿ ಕೆಲವು ರಾಶಿಯವರು ಆರ್ಥಿಕ ಸ್ಥಿತಿ ಮತ್ತೆ ವೃತ್ತಿ ಜೀವನದಲ್ಲಿ ಉತ್ತಮ ಪ್ರಗತಿಯನ್ನ ಕಾಣ್ತಾರೆ, ಮತ್ತೆ ಹಣಕಾಸಿನ ವಿಚಾರದಲ್ಲೂ ಕೂಡ ಅತ್ಯುತ್ತಮ ಲಾಭವನ್ನ ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಅಲ್ಲದೆ ಈ ಶುಕ್ರ ಸಂಕ್ರಮಣದ ನಂತರ ಬಹುಕಾಲ ಬಾಕಿ ಇರುವಂಥ ಕೆಲಸಗಳು ಏನಿದ್ರು, ಬಹಳ ವರ್ಷಗಳಿಂದ ಕೆಲಸಗಳು ಬಾಕಿ ಉಳ್ಕೊಂಡಿದೆ ಅಂತಿದ್ರೆ ಆ ಎಲ್ಲ ಕೆಲಸಗಳನ್ನು ಕೂಡ ನೀವು ಯಶಸ್ವಿಯಾಗಿ ಪೂರ್ಣಗೊಳಿಸ್ತೀರಿ. ಹಾಗಾದ್ರೆ ಆ ಅದೃಷ್ಟದ ರಾಶಿಗಳು ಯಾವುದು, ಶುಕ್ರನಿಂದ ಅದೃಷ್ಟ ದೊರೆಯುವಂತಹ ರಾಶಿಗಳು ಯಾವುದು ಅನ್ನೋದನ್ನ ನೋಡೋದಕ್ಕೆ ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ವೃಷಭ ರಾಶಿ. ಶುಕ್ರನು ವೃಷಭ ರಾಶಿಯ ಏಳನೇ ಮನೆಗೆ ಸಾಕ್ತಾನೆ. ಈ ಸಂದರ್ಭದಲ್ಲಿ ಈ ಶು ವೃಷಭ ರಾಶಿಯಂತಹ ಜನರು ಉತ್ತಮ ಆರ್ಥಿಕ ಲಾಭವನ್ನು ಪಡೀತಾರೆ. ಹಣಕಾಸಿನ ವಿಚಾರದಲ್ಲಿ ಒಳ್ಳೆ ಲಾಭ ಇರುತ್ತೆ ವೃಷಭ ರಾಶಿಯವರಿಗೆ. ಉದ್ಯೋಗದಲ್ಲಿ ಉದ್ಯೋಗಿಗಳಿಗೆ ಕಚೇರಿಯ ವಾತಾವರಣ ಬಹಳ ಅನುಕೂಲಕರವಾಗಿರುತ್ತೆ. ನೀವು ಹೆಂಗ್ ಅನ್ಕೊಂಡಿರ್ತೀರಿ ಅದೇ ರೀತಿಯಾಗಿ ವಾತಾವರಣ ಇರುತ್ತೆ ವೃಷಭ ರಾಶಿಯವರಿಗೆ. ಇದೆಲ್ಲ ಶುಕ್ರ ನಿಮ್ಮ ಅಂದ್ರೆ ವೃಷಭ ರಾಶಿಯವರ ಏಳನೇ ಮನೆಯಲ್ಲಿ ಸಾಕ್ತಾ ಇರೋದ್ರಿಂದ ನಡೆಯುವಂಥದ್ದು. ವ್ಯಾಪಾರಿಗಳಿಗೆ ಅಧಿಕ ಲಾಭ ಕೂಡ ಸಿಗುತ್ತೆ. ಇಲ್ಲಿಯವರೆಗೆ ಬಹಳ ಕಷ್ಟಪಟ್ಟಿರ್ತೀರಿ, ಬಟ್ ಈಗ ನಿಮಗೆ ಒಳ್ಳೆ ಲಾಭ ಸಿಗುತ್ತೆ ವ್ಯಾಪಾರದಲ್ಲಿ. ಉದ್ದಿಮೆ ಉದ್ಯಮಿಗಳು ಉದ್ದಿಮೆಯನ್ನು ಮಾಡ್ತಾ ಇರುವಂಥವ್ರು ಹೂಡಿಕೆಯಿಂದ ಎಲ್ಲಾದರೂ ಹೂಡಿಕೆಯನ್ನು ಮಾಡಿದ್ರೆ ಖಂಡಿತವಾಗ್ಲೂ ವೃಷಭ ರಾಶಿಯ ಉದ್ಯಮಿಗಳು ಲಾಭವನ್ನು ಕೂಡ ಪಡೆಯೋದಕ್ಕೆ ಸಾಧ್ಯತೆ ಇದೆ. ವೈವಾಹಿಕ ಜೀವನ ನೋಡೋದಾದ್ರೆ ವೃಷಭ ರಾಶಿಯವರಿಗೆ ಇಲ್ಲಿವರೆಗಿರುವಂತಹ ಯಾವುದೇ ಸಮಸ್ಯೆಗಳು ಇದ್ರೂ ಕೂಡ ಈ ಸಂದರ್ಭದಲ್ಲಿ ಅದು ಕೊನೆಗೊಳ್ಳುತ್ತೆ, ಪರಿಹಾರವನ್ನ ಕಾಣ್ತೀರಿ. ನಿಮ್ಮ ವೈಯಕ್ತಿಕ ಜೀವನದ ಕೆಲವು ಸಮಸ್ಯೆಗಳು ಪರಿಹಾರವಾಗ್ತವೆ. ದಂಪತಿಗಳ ನಡುವೆ ಇರುವಂತಹ ಬಾಂಧವ್ಯ ಹೆಚ್ಚಾಗತ್ತೆ, ಪ್ರೀತಿ ವಾತ್ಸಲ್ಯ ಎಲ್ಲವೂ ಕೂಡ ಹೆಚ್ಚಾಗತ್ತೆ. ಅವಿವಾಹಿತರಿಗೆ ಅವಿವಾಹಿತರು, ವೃಷಭ ರಾಶಿಯ ಅವಿವಾಹಿತರು ಯಾರಿದ್ದೀರಿ, ಮದುವೆ ಆಗಬೇಕು ಅಂತ ಕಾಯ್ತಾ ಇರುವಂಥವರು ಒಳ್ಳೆ ಸಂಗಾತಿ ಸಿಗ್ತಾರೆ, ಜೀವನ ಸಂಗಾತಿ ಸಿಗ್ತಾರೆ. ಮತ್ತು ನೀವು ಏನು ಹೇಗೆ ಅಂದ್ಕೊಂಡಿದ್ದೀರಿ ಅಂತಹ ಒಂದು ಬಾಳ ಸಂಗಾತಿನೇ ನಿಮಗೆ ಸಿಗ್ತಾರೆ. ವೃಷಭ ರಾಶಿಯವರಿಗೆ ಬಹಳ ಶುಕ್ರ ದೆಸೆ ಅಂತ ಹೇಳಬೇಕಿದು. ಇನ್ನು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿ ನೋಡಿ, ಶುಕ್ರನು ಕರ್ಕಾಟಕ ರಾಶಿಯ ಐದನೇ ಮನೆಗೆ ಸಾಕ್ತಾ ಇದ್ದಾನೆ. ಕರ್ಕಾಟಕ ರಾಶಿಯವರ ಐದನೇ ಮನೆಯಲ್ಲಿ ಶುಕ್ರ ಇರ್ತಾನೆ. ಇದರಿಂದಾಗಿ ಕರ್ಕಾಟಕ ರಾಶಿಯವರ ಬಾಕಿ ಇರುವಂಥ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ತವೆ. ಇಲ್ಲಿಯವರೆಗೇನೇ ಅರ್ಧಂಬರ್ಧ ಆಗಿದ್ದು ಕೆಲಸ ಅದನ್ನೆಲ್ಲ ಸಂಪೂರ್ಣ ಮಾಡ್ತೀರಿ. ನಿಮ್ಮ ಸಂಗಾತಿಯೊಂದಿಗೆ ನೀವು ಸಂತೋಷದ ಸಮಯವನ್ನು ಕಳೆಯೋದಕ್ಕೆ ಒಳ್ಳೆ ಅವಕಾಶವನ್ನು ಪಡೀತೀರಿ. ಹಾಗೆ ಕರ್ಕಾಟಕ ರಾಶಿಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಪ್ರಗತಿಯನ್ನು ಸಾಧಿಸ್ತಾರೆ. ವಿದ್ಯಾಭ್ಯಾ ವಿದ್ಯಾಭ್ಯಾಸದಲ್ಲಿ ಶಿಕ್ಷಣದಲ್ಲಿ ಅವರಿಗೆ ಹೆಚ್ಚಿನ ಆಸಕ್ತಿ ಬರುತ್ತೆ, ಪಾಠದ ಮೇಲೆ ಒಳ್ಳೆ ಆಸಕ್ತಿ ಬರುತ್ತೆ. ಜೊತೆಗೆ ಪೋಷಕರೊಂದಿಗೆ ಸಂಬಂಧ ಚೆನ್ನಾಗಿರುತ್ತೆ. ಕರ್ಕಾಟಕ ರಾಶಿಯವರಿಗೆ ಪೋಷಕರ ಜೊತೆ ಸಂಬಂಧ ಚೆನ್ನಾಗಿರುತ್ತೆ. ಆಮೇಲೆ ಇನ್ನೊಂದು ನೋಡಿ, ಆ ಕರ್ಕಾಟಕ ರಾಶಿಯವರಿಗೆ ಶುಕ್ರ ಐದನೇ ಮನೆಗೆ ಬರ್ತಾ ಇರೋದ್ರಿಂದ, ಕರ್ಕಾಟಕ ರಾಶಿಯವರ ಐದನೇ ಮನೆಯಲ್ಲಿರೋದ್ರಿಂದ ನಿಮಗೆ ವಾಹನ ಖರೀದಿ ಮಾಡುವಂಥ, ಹೊಸ ವಾಹನವನ್ನ ಖರೀದಿಸುವಂಥ ಕನಸೇನಿದೆಯಲ್ಲ ಅದನ್ನ ಈ ಸಂದರ್ಭದಲ್ಲಿ ನೀವು ನನಸು ಮಾಡ್ಕೊಳ್ತೀರಿ, ವಾಹನ ಖರೀದಿ ಮಾಡ್ತೀರಿ. ಸಮಾಜದಲ್ಲಿ ಗೌರವ ಹೆಚ್ಚಾಗತ್ತೆ. ಕರ್ಕಾಟಕ ರಾಶಿಯವರಿಗೆ ನೀವು ಹೂಡಿಕೆ ಮಾಡೋದಕ್ಕೆ ಬಯಸಿದ್ರೆ, ಎಲ್ಲಾದರೂ ಹೂಡಿಕೆ ಮಾಡಬೇಕು ಅಂತಿದ್ರೆ ಮಾಡಬಹುದು. ಯಾಕಂದ್ರೆ ಒಳ್ಳೆ ಟೈಮ್ ಇದು, ಒಳ್ಳೆ ಲಾಭವನ್ನು ಪಡೆಯೋದಕ್ಕೆ ನಿಮಗೆ ಸಾಧ್ಯತೆ ಇದೆ. ಕರ್ಕಾಟಕ ರಾಶಿಯವರಿಗೆ ವ್ಯಾಪಾರಿಗಳಿಗೆ ಉತ್ತಮ ಲಾಭ ದೊರೆಯುವಂತಹ ಸಮಯ ಇದು. ಹಾಗಾಗಿ ಕರ್ಕಾಟಕ ರಾಶಿಯವರಿಗೂ ಕೂಡ ಶುಕ್ರ ದೆಸೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇನ್ನು ಸಿಂಹರಾಶಿ. ಸಿಂಹರಾಶಿಯವರಿಗೆ ನೋಡಿ, ಶುಕ್ರನು ಸಿಂಹರಾಶಿಯ ನಾಲ್ಕನೇ ಮನೆಗೆ ಸಾಕ್ತಾನೆ. ಹಾಗಾಗಿ ಸಿಂಹರಾಶಿಯವರಿಗೆ ಅದೃಷ್ಟ ದೊರೆಯುತ್ತೆ. ಇದರಿಂದಾಗಿ ಈ ರಾಶಿಯ ಆರೋಗ್ಯ, ಅಂದರೆ ಸಿಂಹರಾಶಿಯವರ ಆರೋಗ್ಯ ಉತ್ತಮವಾಗಿರುತ್ತೆ. ಇಲ್ಲಿಯವರೆಗೆ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ರೂ ಕೂಡ ಅದರಿಂದ ನೀವು ಪರಿಹಾರವನ್ನು ಕಂಡುಕೊಳ್ತೀರಿ, ಆರೋಗ್ಯ ಚೆನ್ನಾಗಿರುತ್ತೆ. ಈ ಸಮಯದಲ್ಲಿ ನಿಮಗೆ ಒತ್ತಡ ಕಮ್ಮಿ ಆಗುತ್ತೆ. ಇಲ್ಲಿಯವರೆಗೆ ನೀವು ಬಹಳಷ್ಟು ಒತ್ತಡ ನಿಮ್ಮ ಮೇಲೆ ಇದ್ರೂ ಕೂಡ ಈಗ ಅಂದರೆ ಶುಕ್ರ ನಿಮ್ಮ ನಾಲ್ಕನೇ ಮನೆಗೆ ಬರ್ತಾ ಇರೋದ್ರಿಂದ ನಿಮ್ಮ ಒತ್ತಡ ಎಲ್ಲವೂ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಕೆಲಸದ ಸ್ಥಳದಲ್ಲಿ ಸಹೋದ್ಯೋಗಿಗಳಿಂದ ಸಂಪೂರ್ಣ ಬೆಂಬಲವನ್ನು ನೀವು ಪಡಿತೀರಿ. ನಿಮ್ಗೆಲ್ಲ ವಿಚಾರದಲ್ಲೂ ನಿಮ್ಮ ಸಹೋದ್ಯೋಗಿಗಳು ಬೆಂಬಲ ಕೊಡ್ತಾರೆ. ಇದಲ್ ಮಾತ್ರ ಅಲ್ಲ, ವ್ಯಾಪಾರದಲ್ಲಿರುವಂತಹವರು ಸಿಂಹರಾಶಿಯವರು ಉತ್ತಮ ಧನಲಾಭವನ್ನು ಪಡೆಯಲಿದ್ದಾರೆ. ಒಳ್ಳೆ ಆರ್ಥಿಕ ಲಾಭವನ್ನು ಪಡೆದುಕೊಳ್ತೀರಿ. ಆಮೇಲೆ ಸಿಂಹರಾಶಿಯವರಿಗೆ ಹೊಸ ಮನೆ ಕಟ್ಟುವಂಥದ್ದಿರಬಹುದು, ಅಥವಾ ಮನೆ ತೆಗೆದುಕೊಳ್ಳುವಂಥದ್ದಿರ್ಬೋದು, ಕಟ್ಟಿದ ಮನೆಯನ್ನು ತೆಗೆದುಕೊಳ್ಳುವಂಥದ್ದಿರ್ಬೋದು, ಹೊಸ ವಾಹನ ಖರೀದಿ, ಆಸ್ತಿ ಖರೀದಿ, ಎಲ್ಲ ಅವಕಾಶಗಳು ಕೂಡ ನಿಮಗೆ ಶುಕ್ರ ಒದಗಿಸಿಕೊಡ್ತಾನೆ ನಾಲ್ಕನೇ ಮನೆಯಲ್ಲಿರೋದ್ರಿಂದ.
ಶುಕ್ರ ನಾಲ್ಕನೇ ಮನೆಯಲ್ಲಿರೋದ್ರಿಂದ ಇವೆಲ್ಲವೂ ಕೂಡ ನಿಮಗೆ ಅನುಕೂಲಕರವಾಗಿ ಕಾಲಗಳು ಕೂಡಿ ಬರ್ತಾ ಇವೆ. ಬಹುಕಾಲದ ಆಸೆಗಳು ಕೂಡ ಈಡೇರುತ್ತೆ. ನೀವು ಹೊಸ ವ್ಯವಹಾರವನ್ನು ಪ್ರಾರಂಭಿಸಲು ಏನಾದರೂ ಬಯಸಿದರೆ ಖಂಡಿತವಾಗ್ಲೂ ಈ ಸಮಯ ಬಹಳ ಅನುಕೂಲಕರವಾಗಿದೆ. ಹೊಸ ವ್ಯವಹಾರವನ್ನು ನೀವು ಮಾಡಬಹುದು. ಸಿಂಹರಾಶಿಯವರಿಗೆ ಖಂಡಿತವಾಗ್ಲೂ ಕೂಡ ಶುಕ್ರ ದೆಸೆ ಇದು. ಹಾಗಾಗಿ ನೋಡಿ, ವೃಷಭ ರಾಶಿ, ಕರ್ಕಾಟಕ ರಾಶಿ, ಸಿಂಹರಾಶಿ ಈ ಮೂರು ರಾಶಿಯವರೆಗೂ ಕೂಡ ಡಿಸೆಂಬರ್ ಇಪ್ಪತ್ತೈದರ ನಂತರ ಶುಕ್ರನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡೋದ್ರಿಂದ ಮತ್ತೆ ನಿಮ್ಮ ಮನೆಗಳಲ್ಲಿ ಶುಕ್ರನು ಬಂದು ನೆಲೆಸೋದ್ರಿಂದ ಬಹಳ ಒಳ್ಳೆಯ ಫಲಿತಾಂಶವನ್ನು ನೋಡೋದಕ್ಕೆ ಸಾಧ್ಯವಾಗತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.